ಓಕೆ ಗುರುಗಳೇ, ನಾನು ನೀವು ಬೇರೆ ಒಂದು ಮಾಧ್ಯಮಗಳಲ್ಲಿ interview ಗಳು ಕೊಟ್ಟಿದ್ರಿ, ನೋಡಿದೆ. ಕೆಲವರು ಸಾಕಷ್ಟು ಜನ ಕಮೆಂಟ್ಗಳನ್ನ ಹಾಕಿದ್ರು, ನಾನು ಬಂದು ನಿಮ್ಮ ಆಶ್ರಮ ಸೇರ್ಕೊಬೇಕು ಅಂತ ನನಗೆ ಆಸಕ್ತಿ ಇದೆ, ಆಧ್ಯಾತ್ಮದ ಕಡೆ ಒಲವಿದೆ, ನಾನು ಅಲ್ಲೇ ಬಂದು ನಿಮ್ಮ ಆಶ್ರಮದಲ್ಲೇ ಉಳ್ಕೊಂಡ್ಬಿಡ್ತೀನಿ, ನಮ್ಗಲ್ಲೇ ಅದಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತೆಲ್ಲ ಕೇಳಿದರು. ಇದಕ್ಕೆ ನಿಮ್ಮ ಆನ್ಸರ್ ಏನು ಗುರುಗಳೇ?
ಏನಂದರೆ, ಮೊದಲು ಯಾವುದಾದ್ರೂ ಒಂದು ಸಣ್ಣ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅಲ್ಲಿ ಕಲೀರಿ. ಇಲ್ಲ ಇಲ್ಲಿ ಒಂದು ಸತ್ಯ ಇದೆ, ಇಲ್ಲೊಂದು ತಾಕತ್ತಿದೆ, ಅಂದರೆ ಇಲ್ಲೊಂದು ಒಂದು ಒಳ್ಳೆ ಪ್ರಾಮಾಣಿಕತೆ ಇದೆ ಅಂತ ಅನಿಸಿದಾಗ ಮುಂದಿನ ದಿನದಲ್ಲಿ ನೋಡೋಣ. ನಾವು ಈಗಲೂ ಕೂಡ ನಾವು ಯಾವುದೇ ಥರದ ಆಶ್ರಮದ ಒಂದು ವ್ಯವಸ್ಥೆ ಇನ್ನೂ ಮಾಡಿಲ್ಲ. ಒಂದು ಸಾಮಾನ್ಯವಾಗಿ ನಾವು ಬದುಕ್ತಾ ಇದ್ವಿ. ಯಾವುದೇ ಆಶ್ರಮ ಈಗಲೇ ಮಾಡಿ ಶ್ರಮ ತಗೋಬಾರದು ಈಗಲೇ ಅಂತ. ನಾವು ಸ್ವಲ್ಪ ಓಡಾಟ, ಏಕಾಂತ ಇದಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ. ಯಾವುದೋ ಒಂದು ಕಾರ್ಯಕ್ರಮ ಮುಗಿದ ಮೇಲೆ ಒಂದಷ್ಟು ದಿನ ಏಕಾಂತದಲ್ಲಿ ಇದ್ಬಿಡ್ತೀವಿ. ಹಾಗಾಗಿ ಇನ್ನೂ ಕೂಡ ಆಶ್ರಮದ ಇನ್ನೂ ಈಗ ಚಟುವಟಿಕೆಗಳು ಶುರುವಾಗಿದೆ, ಮುಂದಿನ ದಿನದಲ್ಲಿ ಆದಷ್ಟು ಬೇಗ ಆಗಬಹುದು. ಹಾಗಾಗಿ ಆದಾಗ ನೋಡೋಣ. ಆದರೆ ಪ್ರಾರಂಭದಲ್ಲಿ ನೀವು ಸಾಧಕರಾಗಕ್ಕೆ ಆ ದಾರಿಗೆ ಬನ್ನಿ. ಒಂದು ಸಣ್ಣ ಸಣ್ಣ ಕಾರ್ಯಾಗಾರ ಇದೆ, ಮನೋಶಕ್ತಿ ಒಂದೇ ದಿನದ ಕಾರ್ಯಾಗಾರ, ಅಥವಾ ಮುದ್ರಾ ವಿಜ್ಞಾನ ಒಂದು ನಾಲ್ಕು ಮೂರು ಗಂಟೆಗಳ ಕಾರ್ಯಾಗಾರ, ಹೀಗೆ ಯಾವುದಾದ್ರೂ ಮತ್ತು ಬೇಸಿಕ್ ಆದಂಥ ಕಾರ್ಯಾಗಾರಗಳು ಭಾಗವಹಿಸಿ, ಇಲ್ಲ ಇಲ್ಲಿ ಸಾಧನೆ ಮಾಡ್ತಾ ಹೋದರೆ, ಈ ಗುರುಗಳ ಮಾರ್ಗದರ್ಶನದಲ್ಲಿ ಸಾಧನೆ ಮಾಡ್ತಾ ಹೋದರೆ ನಾನು ಏನನ್ನೋ ಜೀವನದ ಉದ್ದೇಶವನ್ನು ತಲುಪಲಿಕ್ಕೆ ಸಾಧ್ಯ ಅಂತ ನಿಮಗೆ ಅನಿಸಿದಾಗ ಮುಂದೆ ನೋಡೋಣ.
ಗುರುಗಳೇ, ನಿಮ್ಮ ಕಾರ್ಯಾಗಾರಗಳು ಎಲ್ಲೆಲ್ಲ ಆಗುತ್ತೆ, ಹೇಗೆ ಮಾಹಿತಿನ ಪಡ್ಕೊಳೋದು ಗುರುಗಳೇ? ಹೇಗಿರುತ್ತೆ, ಒಂದು ತಿಂಗಳಲ್ಲಿ ಎಷ್ಟು ಕಾರ್ಯಾಗಾರಗಳಿರುತ್ತೆ?
ಸಾಮಾನ್ಯವಾಗಿ ನಾವು ಇವಾಗ ಮೊದಲೇ ಹೇಳಿದಾಗ ತಿಂಗ್ ತಿಂಗಳಿಗೆ ಒಂದೇ ಒಂದು ಕಾರ್ಯಾಗಾರಗಳು ಮಾಡ್ತೀವಿ. ಆದರೆ ಇತ್ತೀಚಿನ ದಿನದಲ್ಲಿ ಪ್ರತಿ ಜಿಲ್ಲೆಗಳಿಗೂ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಕಳೆದ ವರ್ಷ ನಾವು ಒಂದು ಹಾಗೆ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳಿದ್ದು, ನಮ್ಮ ಶ್ರೀ ಉಪಾಸಕರು ಅದನ್ನು ಸೀರಿಯಸ್ ಆಗಿ ತಗೊಂಡು ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ವಿಶೇಷವಾಗಿ ಮನೋಶಕ್ತಿ ಕಾರ್ಯಾಗಾರವನ್ನು ಪ್ರತಿ ಜಿಲ್ಲೆಯಲ್ಲಿ ಶುರು ಮಾಡಿದ್ದಾರೆ. ಮೊನ್ನೆ ದೊಡ್ಡಬಳ್ಳಾಪುರದಲ್ಲಾಯಿತು, ಈಗ ಫೆಬ್ರವರಿ ಒಂಬತ್ತಕ್ಕೆ ಸುಳ್ಯದಲ್ಲಿ ನಡೀತಾ ಇದೆ ದೊಡ್ಡ ಮಟ್ಟದಲ್ಲಿ, ಫೆಬ್ರವರಿ ಹದಿನಾರಕ್ಕೆ ಮೈಸೂರಿನಲ್ಲಿ ನಡೀತಾ ಇದೆ. ಈಗ ಆಫ್ಲೈನಲ್ಲಿ ಒಂದೇ ದಿನದ ಬೆಳಗ್ಗೆಯಿಂದ ಸಂಜೆವರೆಗಿನ ಕಾರ್ಯಾಗಾರ ಈಗ ಆಲ್ರೆಡಿ ಶುರು ನಡೀತಾ ಇದೆ, ಅದಕ್ಕೆ ತಯಾರಿಗಳು. ಅದಲ್ಲದೆ ಬೇರೆ ಬೇರೆಯ ಕಾರ್ಯಾಗಾರಗಳನ್ನು ನಾವು ಒಂದು ರೆಸಾರ್ಟ್ ರೀತಿಯ ಕಾರ್ಯ ಮಾಡ್ತೀವಿ, ಮೂರು ದಿನದ್ದು ನಾಲ್ಕು ದಿನದ್ದು ಕೂಡ.
ಹ್ಮ್ ಹ್ಮ್
spiritual ಏನು ಆಶ್ರಮಗಳಿದೆ ಅದೇ ಜಾಗದಲ್ಲಿ ನಮ್ಮದು ಆ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಅಲ್ಲಿ ಅದನ್ನು ಕೂಡ ಅನೌನ್ಸ್ ಮಾಡಿ ನಾವು ನಮ್ಮದೊಂದು ವಾಟ್ಸಪ್ ಗ್ರೂಪ್ಗಳಲ್ಲಿ, ನಮ್ಮ ಫೇಸ್ಬುಕ್ಕಲ್ಲಿ, ಯೂಟ್ಯೂಬ್ಗಳಲ್ಲಿ ಕೂಡ ಮತ್ತು ನಿಮ್ಮ ಮೀಡಿಯಾಗಳಲ್ಲೂ ನಾವು ಸಾಧ್ಯವಾದಷ್ಟು ಅದನ್ನು ಹೆಚ್ಚು ಜನಕ್ಕೆ ತಲುಪಲಿ ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಅಲ್ಲಿ ಡೇಟು ಅಥವಾ ನಮ್ಮ ಫೋನ್ ನಂಬರ್ಗಳನ್ನು, ನಮ್ಮ ವಾಲಂಟಿಯರ್ಸ್ ಫೋನ್ ನಂಬರ್ಗಳನ್ನು ಅಲ್ಲಿ ಹಾಕಿದಾಗ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಮುಂದಿನ ಮಾರ್ಗದರ್ಶನವನ್ನು ಮಾಡ್ತಾರೆ.
ಗುರುಗಳೇ, ಇತ್ತೀಚಿನ ದಿನಗಳಲ್ಲಿ ಈ ಥರ ಆಧ್ಯಾತ್ಮಕ್ಕೆ ಏನೋ ಒಂದು ಸಾಕ್ಷಾತ್ಕಾರ ಪಡಿಬೇಕು ಅಂತೇಳಿ ತುಂಬ ಹೈಲಿ ಎಜುಕೇಟೆಡ್ ಸ್ಟೂಡೆಂಟ್ಸ್ಗಳು, ಗರ್ಲ್ಸ್ ಹೋಗ್ತಾ ಇದ್ದಾರೆ, ಯಾಕೆ ಅಂತ ಗುರುಗಳೇ?
ನೋಡಿ, ಇದು ತುಂಬ ಫಾಸ್ಟ್ ಲೈಫ್ ಇವಾಗ ನಡೀತಾ ಇರೋದು. ಈಗೆಲ್ಲರೂ ಹೇಳ್ತಾರೆ ಎಲ್ಲವೂ ಫಾಸ್ಟ್ ಆಗಿಬಿಟ್ಟಿದೆಯಪ್ಪ ಅಂತ.
ಹ್ಮ್ ಹ್ಮ್
ಎಲ್ಲ ಇನ್ಸ್ಟೆಂಟ್ ಫುಡ್ಡು, ಎಲ್ಲವೂ ಬೇಗ ಬೇಕು ಅಂತ. ಹಣಕಾಸಿನ ವ್ಯವಸ್ಥೆ ಕೂಡ ನೀವು ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನೀವು ಸಾವಿರ ನೂರು ರೂಪಾಯಿ ದುಡಿಬೇಕಾದ್ರೂ ತುಂಬ ಶ್ರಮ ಹಾಕಬೇಕಾಗಿತ್ತು. ಆದರೆ ಈಗ ಒಂದು ಇಪ್ಪತ್ತು ವರ್ಷದಿಂದ ಈ ಕಡೆ ಗ್ಲೋಬಲೈಸೇಷನ್ ನಂತರದಲ್ಲಿ ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಈಗ ಇಂಟರ್ನೆಟ್ ಬಂದ ಮೇಲಂತೂ ಪ್ರಪಂಚವನ್ನು ನೋಡೋ ರೀತಿ ಇರ್ಬೋದು, ಎಲ್ಲವೂ ಬದಲಾಗಿದೆ. ಇದೆಲ್ಲವನ್ನು ನೋಡ್ತಾ ನೋಡ್ತಾ ಜನಕ್ಕೆ what next ಅಂತ ಶುರು ಆಗ್ತದೆ. ಈಗ ಹಣ ಬರ್ತಾ ಇದೆ, ಹೆಸರು ಬರ್ತಾ ಇದೆ, ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡ್ತೀವಿ, ಇಷ್ಟು ಶ್ರಮ ಹಾಕ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡಿದ್ಮೇಲೆ ಏನು ಯಾಕಾಗಿ ಮಾಡ್ತಾ ಇದ್ದೀನಿ ಅಂತ ತನಗೆ ಶುರು ಆಗ್ತದೆ. ರಾತ್ರಿ ಕೂತಾಗ ಏನಪ್ಪ ಬೆಳಗ್ಗೆಯಿಂದ ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಇಷ್ಟು ದುಡಿತಾ ಇದ್ದೀನಿ, ಇಷ್ಟು ಏನಾದರೂ ಹೆಚ್ಚು ಕಡಿಮೆ ಆದರೆ ಇಷ್ಟೆಲ್ಲ ದುಡ್ದದ್ದೇನು ಪ್ರಯೋಜನ? ಈ ರೀತಿ ಅವರವರಿಗೆ ಇವತ್ತಿನ ಯೂತ್ ಯೂತ್ಗಳಿಗೆ ಬರ್ತಾ ಇದೆ ಇದು. ಇಷ್ಟೆಲ್ಲ ಬರೋಕ್ಕೆ ಶುರು ಆದಾಗ ಹಾಗಾದರೆ ನಾನು ಎಲ್ಲಿ ಹೋಗಬೇಕು ಅಂತ. ಹಾಗಾಗಿ ಏನೋ ಹೊಸತನ ಬೇಕು, ಮನಸ್ಸಿಗೆ ನೆಮ್ಮದಿ ಬೇಕು, ಶಾಂತಿ ಬೇಕು, ಮತ್ತು ನನ್ನ ಜೀವನಕ್ಕೆ ಏನು, ನಾನು ಯಾಕೆ ಹುಟ್ಟಿದ್ದೀನಿ ಅಂತ ನಾನು ತಿಳ್ಕೋಬೇಕು ಅನ್ನೋದು ತುಡಿತ ಇವತ್ತಿನ ಯೂತ್ಗೆ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಆಧ್ಯಾತ್ಮಿಕ ಕಡೆಗೆ ಬರ್ತಾ ಇದ್ದಾರೆ. ಬರೀ ನಮ್ಮ ದೇಶದ ಜನ ಅಲ್ಲ, ಇಡೀ ಪ್ರಪಂಚದ ಜನ ಇವತ್ತು ನೀವು ಹರಿದ್ವಾರ, ಋಷಿಕೇಶ, ಕಾಶಿ, ತಿರುವಣ್ಣಾಮಲೈಗೆ ಹೋದರೂ ಕೂಡ ಸಾವಿರಾರು ಜನ, ನೂರಾರು ಜನ ಅಲ್ಲ, ಸಾವಿರಾರು ಜನ ಇಡೀ ಪ್ರಪಂಚದಾದ್ಯಂತದಿಂದ ಭಾರತಕ್ಕೆ ಹಣ ನೋಡಿ ಆಯಿತು, ಭೋಗ ನೋಡಿ ಆಯಿತು, ಮನೆಯ ಸಂತೋಷ ನೋಡಿ ಆಯಿತು, ಆಯಿತು ಈಗ ಏನು ಹಾಗಾದ್ರೆ ಇಷ್ಟೆಲ್ಲ ಆದಮೇಲೂ ಸಮಾಧಾನ ಆಗ್ತಾ ಇಲ್ಲ, ಶಾಂತಿ ಆಗ್ತಾ ಇಲ್ಲ, ಹಾಗಾದ್ರೆ ನಾನು ಏನು ಮಾಡಲಿ ಅಂತ ಹುಡುಕ್ತಾ ಹುಡುಕ್ತಾ ಭಾರತ, ಭಾರತದ Adhyatma, ಭಾರತದ ಉಪನಿಷತ್ತು, ಭಾರತದ ವಿಶೇಷವಾಗಿ ಯೋಗದ ಕಡೆಗೆ ಇವತ್ತಿನ ಯುವ ಜನತೆ ಮನಸ್ಸು ಹೋಗ್ತಾ ಇದ್ದಾರೆ.
ಗುರುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಆದರೆ ಇದು ಒಂದು ಎಪಿಸೋಡಲ್ಲಿ ಮುಗಿಸುವಂಥದ್ದಲ್ಲ, ಇನ್ನೂ ಜನಕ್ಕೆ ನಿಜವಾಗ್ಲೂ ಬೇಕಾಗಿರುವಂಥ ವಿಚಾರಗಳು, ಯಾವ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದಾರೆ, ಅದಕ್ಕೆ ನಿಮ್ಮ ಈ ಒಂದು ಉಪಾಸನ ಫೌಂಡೇಶನ್ ಮೂಲಕ ಯಾವ ರೀತಿ ಒಂದು ನೆರವಾಗುತ್ತೆ ಅನ್ನುವಂಥದ್ದು ಸಾಕಷ್ಟು ವಿಚಾರಗಳಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಖಂಡಿತ ಆ ವಿಚಾರಗಳನ್ನ ತೆಗೆದುಕೊಂಡ್ಬಂದು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಗುರುಜಿ.
ನಿಮಗೂ ಕೂಡ ಧನ್ಯವಾದಗಳು.
ಓಕೆ ಆ ವೀಕ್ಷಕರೇ, ನೋಡಿದ್ರಲ್ಲ, ಇದು ಆ ಉಪಾಸನ ಫೌಂಡೇಶನ್ ಹೇಗೆ ಶುರುವಾಯಿತು, ಉಪಾಸನ ಫೌಂಡೇಶನ್ ಏನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ, ಅದರಲ್ಲಿ ಗುರುಗಳ ಪಾತ್ರ ಏನಿದೆ, ಸೊ ಅದರಲ್ಲಿ ಯುವ ಜನತೆ ಏನನ್ನು ಕಲಿಬೇಕು ಅನ್ನುವಂಥದ್ದು, ಯಾವ್ಯಾವ ರೀತಿಯಾದಂಥ ಅಲ್ಲಿ ಈ ಒಂದು ಕಾರ್ಯಾಗಾರದಲ್ಲಿ ಏನೆಲ್ಲ ಹೇಳ್ಕೊಡಲಾಗುತ್ತೆ, ಎಲ್ಲ ಒಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಡೌಟ್ಸ್ಗಳಿತ್ತು ಅಂತಂದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಆ ಏನು ಡೌಟ್ಸ್ ಇದೆ, ಮತ್ತು ಮುಂದಿನ ಎಪಿಸೋಡ್ನಲ್ಲಿ ಗುರುಗಳ ಬಳಿಯಲ್ಲಿ ಏನು ಪ್ರಶ್ನೆಯನ್ನು ಕೇಳಬೇಕು ಅನ್ನುವಂಥದ್ದಿದೆ, ಅದೆಲ್ಲವನ್ನ ಕೂಡ ತಿಳಿಸಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.